Hello viewers, welcome ನನ್ನ ಯೂಟ್ಯೂಬ್ ಚಾನಲಿಗೆ. ಪೂಜೆಗೆ ಹೋಗ್ಲಿಕ್ಕೆ ಹೊರಟಿದ್ದೇವೆ, ಆಯ್ತಾ? ಹೊರಟಿದ್ದೇವೆ ಎಲ್ಲರೂ ಸಹ.
जालें जालें.
ನಾವಿಲ್ಲಿ ಚರ್ಚ್ ಹತ್ರ ಮುಟ್ಟಿದ್ದೇವೆ. ಈಗ ಪ್ರೊಸೆಷನ್ ಸ್ಟಾರ್ಟ್ ಆಗಿದೆ. ಈಗ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಈಗ ಪ್ರೊಸೆಷನ್. ಹಬ್ಬ ಇವತ್ತು ನಮ್ದು ಕೊರಳಹಬ್ಬ, ಮೋಂತಿ ಫೀಸ್ಟ್.
सकट लागीं सरया.
ಇಲ್ಲಿ ಚರ್ಚಿಗೆ ಮುಟ್ಟಿದ್ದೇವೆ ಈಗ ನಾವು.
Kudam, Alvin Cardoza Kudam, Lighton and Bianca Rodriguez, Iona Shalom.
ಮುಗೀತು ಈಗ ಚರ್ಚಲ್ಲಿ. ನಮಗೆ ತೆನೆ ಎಲ್ಲ ಕೊಟ್ಟರು. ಈಗ ಮನೆಗೆ ಹೋಗ್ತಾ ಇದ್ದೇವೆ. ಮನೆಯಲ್ಲಿ ಅಡಿಗೆ ಕೆಲಸ ಎಲ್ಲ ಉಂಟು, ಅಲ್ಲಿ ಹೋಗಿ ಸಿಗ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ನಂದು ಕುಕ್ಕಿಂಗ್ ಆಗ್ತಾ ಉಂಟು. ಚರ್ಚಿಂದ ಬಂದೆ ಮನೆಗೆ, ಪೂಜೆ ಎಲ್ಲ ಆಗಿ ಈಗ ಇಲ್ಲಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೇವೆ. ನನಗೆ ರೆಸಿಪಿ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ, ಅದು ಮಾಡ್ಬೇಕಂತ ಎನಿಸಿದ್ದೆ. ಇದು ಬೆಂಡೆಕಾಯಿ ಒಗ್ಗರಣೆ ಮಾಡುದು, ಉಪ್ಪು ಕರಿ ಅಂತ ಹೇಳ್ತಾರೆ ಇಲ್ಲಿ, ಪಲ್ಯ ಮತ್ತೆ ಕಡಲೆ ಮತ್ತೆ ಅನ್ನ ಆಯಿತು. ಅಷ್ಟು ಬೇಗ ಬಂದು ಕುಕ್ಕರಲ್ಲಿ ಅನ್ನ ಇಟ್ಟೆ. ಇನ್ನು ಕಾಯಿಲೆ ಕೊಂದಿಸ್ತ ಬೈ. ಇನ್ನು ಕಡಲೆ, ತೆಂಗಿನ ಕಡಲೆ ಮತ್ತು ತೊಂಡೆಕಾಯಿ ಪದಾರ್ಥ ಮಾಡ್ಲಿಕ್ಕೆ ಉಂಟು. ನೋಡಿ, ಇಲ್ಲಿ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಮಧ್ಯಾಹ್ನ ಊಟಕ್ಕೆ ಬನ್ನಿ ನೀವು ಸಹ. ಇವರೆಲ್ಲ ಕೆಲಸ ಮಾಡುದಿಲ್ಲ, ಕೆಲಸ ಕಳ್ಳರು ಈಗ ಬಂದರು. ಹಾ, ನೋಡಿ, ಇದೆಲ್ಲ ಮನೆಯವರು ಇನ್ನು ಬರ್ಬೇಕಾ ಅಷ್ಟೇ ನಮ್ದು. ನೆಂಟರು ಬರ್ತಾರೆ ಈಗ, ಇನ್ನು ಬರಬೇಕು. ಇದೆಲ್ಲ ಸಹ ನಾವು ಪದಾರ್ಥ ಮಾಡ್ತೀವಿ ಇವತ್ತು. ಇದು ಎಲೆ ಕೆಸು ಅಂತ ಹೇಳ್ತಾರೆ, ಕೆಸುವ, ಹೌದು ಕೆಸು. ಮತ್ತೆ ಇದು ಎಂತ ಹರಿವೆ ಸೊಪ್ಪು, ಹರಿವೆ ದಂಟು, ಅದು ಸಹ ಮಾಡ್ತೀವಿ. ಸಾಂಬಾರು ಹರಿವೆ ದಂಟು ಇದು. ಈಗ ಕೆಲಸ ಮುಗಿತಾ ಬಂತು ಈಗ ಸ್ವಲ್ಪ ಸ್ವಲ್ಪ. ನೋಡಿ, ನಮ್ಮದು ಮನೆಯವರೆಲ್ಲ ಫ್ಯಾಮಿಲಿಯವರೆಲ್ಲ ಬಂದರು. ಇನ್ನು ಊಟ ಆಗಬೇಕು, ಎಲ್ಲೆಲ್ಲ ಕುತ್ಕೊಂಡಿದ್ದಾರೆ. ಇನ್ನು ಊಟದ ಟೈಮ್. ಈಗ ಪ್ರೇಯರ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಊಟಕ್ಕಿಂತ ಮುಂಚೆ. ಹಬ್ಬ ಅಲ್ಲ ಇವತ್ತು, ಹಾಗಾಗಿ ಹೊಸ ಅಕ್ಕಿ ಊಟ ಮಾಡೋ ಮುಂಚೆ ನಾವೊಂದು ಚಿಕ್ಕ ಪ್ರೇಯರ್ ಮಾಡ್ತೀವಿ ಇವಾಗ. ಹೇಳಿ, ಕೈ ಇಟ್ಲೆ ಪುರಾಣ ಇಟ್ಲೆ.
ಫಸ್ಟ್ ಉಪ್ಪಿನಕಾಯಿ.
ನೋಡಿ, ಇಲ್ಲಿ ಎಲ್ಲ ಊಟಕ್ಕೆ ಕೂತ್ಕೊಂಡ್ರು ಈಗ ಹಬ್ಬದ ಊಟ. ಬಾಯ್ ನನ್ನ ವ್ಯೂವರ್ಸಿಗೆ. ನಾನಿನ್ನು ಎಂಡ್ ಮಾಡ್ತಾ ಇದ್ದೇನೆ ಇದು ಲೈವ್. ನಮ್ಮದು ಊಟ ಎಲ್ಲ ಆಯಿತು, ಹಬ್ಬ ಎಲ್ಲ ಮುಗಿಯಿತು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಹಾಗೆಯೇ ನನ್ನ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಯಾರು ನನ್ನ ಚಾನಲ್ಗೆ ಕನೆಕ್ಟ್ ಆಗಲಿಲ್ಲ ಕನೆಕ್ಟ್ ಆಗಿ ಮತ್ತು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ.